ಒಂದು ದಿನದ ಪೂಜೆಯಿಂದ ಸಾವಿರ ವರ್ಷದ ಫಲ ಎಂಬ ಮಾಹಿತಿಪೂರ್ಣವಾದ ಈ ವಿಡಿಯೋದ ಎರಡನೇ ಭಾಗಕ್ಕೆ ನಿಮಗೆಲ್ಲ ಆದರದ ಸ್ವಾಗತ. ಇನ್ನೂ ಯಾರೆಲ್ಲ MJKannada ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗೆ ಒಂದು ಲೈಕ್ ಕೊಡುವುದನ್ನು ಮರೆಯದಿರಿ. ಬನ್ನಿ ಈಗ ಧನುರ್ಮಾಸ ವ್ರತಾಚರಣೆಯ ಮಹತ್ವಪೂರ್ಣ ವಿಚಾರಕ್ಕೆ ಬರೋಣ. ಧನುರ್ಮಾಸದ ಕನ್ಯಾ ವ್ರತದ ಮೂಲ ತಿಳಿಯುವುದಾದರೆ, ಇದು ಗೋದಾದೇವಿಯ ದಿವ್ಯ ಪ್ರೇಮ ಧನುರ್ಮಾಸದ ಆಚರಣೆ. ಇದು ಕೇವಲ ಕಾಲಮಿತಿಯ ಪೂಜೆಯಲ್ಲ. ಇದು ತಮಿಳುನಾಡಿನಲ್ಲಿ ಮಾರ್ಗಳಿ ಮಾಸದಲ್ಲಿ ಆಂಡಾಳ್ ಅಂದರೆ ಗೋದಾದೇವಿ ಆಚರಿಸಿದ ಪಾವೈ ವ್ರತದ ದಿವ್ಯ ಪರಂಪರೆಯ ಮುಂದುವರಿಕೆಯಾಗಿದೆ. ಗೋದಾದೇವಿಯ ಚರಿತ್ರೆ ಮತ್ತು ಸಮರ್ಪಣೆ ನೋಡುವುದಾದರೆ, ಗೋದಾದೇವಿ ಸಾಕ್ಷಾತ್ ಭೂದೇವಿ ಅಂದರೆ ಲಕ್ಷ್ಮಿಯ ಅವತಾರ. ಆಕೆ ಸುಮಾರು ಐದು ಸಾವಿರ ವರ್ಷಗಳ ಹಿಂದೆ ಅವತರಿಸಿ ಸಾಮಾನ್ಯ ಮಾನವ ರೂಪದಲ್ಲಿ ಭಗವಂತನ ಸೇವೆ ಹೇಗೆ ಮಾಡಬೇಕೆಂದು ಮನುಷ್ಯರಿಗೆ ಬೋಧಿಸಿದಳು. ಆಕೆ ಮಧುರಭಾವದಲ್ಲಿ ಶ್ರೀ ವಿಷ್ಣುವಿನ ಮೇಲೆ ದೃಢವಾದ ಪ್ರೀತಿಯನ್ನು ಹೊಂದಿದ್ದಳು ಮತ್ತು ತನ್ನ ಜೀವನದ ಗುರಿ ಶ್ರೀ ಮಹಾವಿಷ್ಣುವಿನೊಂದಿಗೆ ಒಂದಾಗುವುದೇ ಆಗಿದೆ ಎಂದು ಸಂಕಲ್ಪ ಮಾಡಿದಳು. ಈ ದಿವ್ಯ ಸಂಯೋಗವನ್ನು ಸಾಧಿಸಲು ಗೋದಾದೇವಿಯು ಧನುರ್ಮಾಸದಲ್ಲಿ ವ್ರತವನ್ನು ಆಚರಿಸಿದಳು. ಆಕೆ ವಿಷ್ಣುವಿಗೆಂದು ಸಿದ್ಧಪಡಿಸಿದ ಮಾಲೆಯನ್ನು ತಾನೇ ಮೊದಲು ಧರಿಸಿ ನಂತರ ಅದನ್ನು ಭಗವಂತನಿಗೆ ಅರ್ಪಿಸುತ್ತಿದ್ದಳು. ಇದರಿಂದ ಆಕೆಗೆ ಚೂಡಿ ಕೊಡುತ್ತಾ ಸುಡರ್ಕೋಡಿ ಅಂದರೆ ಮಾಲೆ ಧರಿಸಿ ಅರ್ಪಿಸಿದ ಮಹಿಳೆ ಎಂಬ ಹೆಸರು ಬಂತು. ಈ ವ್ರತವು ಭಗವಂತನಿಗೆ ಸಂಪೂರ್ಣ ಶರಣಾಗತಿ ಮತ್ತು ಅಚಲ ಭಕ್ತಿಯ ಸಾರವನ್ನು ಪ್ರತಿನಿಧಿಸುತ್ತದೆ. ತಿರುಪ್ಪಾವೈ ಮತ್ತು ದಿವ್ಯ ವಿವಾಹದ ಮಹಿಮೆಯನ್ನು ಗೋದಾದೇವಿಯು ತನ್ನ ಆಳವಾದ ಭಕ್ತಿಯ ಮೂವತ್ತು ಭಕ್ತಿಗೀತೆಗಳಲ್ಲಿ ವ್ಯಕ್ತಪಡಿಸಿದ್ದಾಳೆ. ಇದನ್ನು ತಮಿಳುನಾಡಿನಲ್ಲಿ ತಿರುಪ್ಪಾವೈ ಎಂದು ಕರೆಯಲಾಗುತ್ತದೆ. ಈ ಪದ್ಯಗಳಲ್ಲಿ ಆಕೆ ತನ್ನನ್ನು ಗೋಪಿಕೆ ಎಂದು ಕಲ್ಪಿಸಿಕೊಂಡು ಶ್ರೀ ವಿಷ್ಣು ಕೃಪೆಯನ್ನು ಪಡೆಯಲು ತನ್ನ ಗೆಳತಿಯರನ್ನು ಬೆಳಗಿನ ಜಾವದಲ್ಲಿ ಎಚ್ಚರಿಸಿ ಸಾಮೂಹಿಕವಾಗಿ ವ್ರತವನ್ನು ಆಚರಿಸಲು ಪ್ರೇರೇಪಿಸುತ್ತಿದ್ದಳು. ಈ ವ್ರತದ ಪರಾಕಾಷ್ಠೆಯು ದಿವ್ಯ ವಿವಾಹದಲ್ಲಿ ಕೊನೆಗೊಳ್ಳುತ್ತದೆ. ಗೋದಾದೇವಿಯು ಶ್ರೀರಂಗಂನ ರಂಗನಾಥ ಸ್ವಾಮಿಯೊಂದಿಗೆ ಅಂದರೆ ಭಗವಾನ್ ಶ್ರೀ ವಿಷ್ಣುವಿನಲ್ಲಿ ವಿಲೀನಗೊಂಡಳು. ಇದು ಭಗವಂತನೊಂದಿಗೆ ಅವಳ ಅಂತಿಮ ಸಂಯೋಗವನ್ನು ಸಂಕೇತಿಸುತ್ತದೆ. ಈ ವ್ರತವನ್ನು ಯಾರು ಆಚರಿಸುತ್ತಾರೋ ಅವರಿಗೆ ಭಗವಂತನು ಶುಭ ಫಲವನ್ನು ನೀಡುತ್ತಾನೆ ಎಂಬ ನಂಬಿಕೆ ಇದೆ. ಅದರಂತೆ ಧನುರ್ಮಾಸದ ವ್ರತವನ್ನು ಆಚರಿಸುವ ಅವಿವಾಹಿತ ಮಹಿಳೆಯರು ಗೋದಾದೇವಿಯ ಅನುಗ್ರಹದಿಂದ ಉತ್ತಮ ಪತಿಯನ್ನು ಪಡೆಯುತ್ತಾರೆ.
ಇದರಂತೆ ಮದುವೆಗೆ ಸಂಬಂಧಿಸಿದ ದೋಷಗಳ ನಿವಾರಣೆ ಧನುರ್ಮಾಸದ ಆಚರಣೆಯು ಕೇವಲ ವಿಷ್ಣು ಪೂಜೆಗೆ ಮಾತ್ರ ಸೀಮಿತವಾಗಿಲ್ಲ. ಅವಿವಾಹಿತ ಹುಡುಗಿಯರು ಮತ್ತು ವಿವಾಹಿತ ಮಹಿಳೆಯರು ಕಾತ್ಯಾಯನಿ ವ್ರತವನ್ನು ಆಚರಿಸುತ್ತಾರೆ. ಭಾಗವತ ಪುರಾಣದ ಇಪ್ಪತ್ತೆರಡನೇ ಅಧ್ಯಾಯದಲ್ಲಿ ಗೋಪಿಕೆಯರು ಕೃಷ್ಣನನ್ನು ಪತಿಯಾಗಿ ಪಡೆಯಲು ಕಾತ್ಯಾಯನಿ ದೇವಿಯನ್ನು ಪೂಜಿಸಿದ ಉಲ್ಲೇಖವಿದೆ. ಈ ವ್ರತವನ್ನು ಆಚರಿಸುವಾಗ ಗೋಪಿಕೆಯರು ಕಾತ್ಯಾಯನಿ ದೇವಿಯ ಓಂ ಕಾತ್ಯಾಯನಿ ಮಹಾಮಾಯಿ ಮಹಾಯೋಗಿನ್ಯಧೀಶ್ವರಿ ನಂದಗೋಪ ಸುತಂ ದೇವಿ ಪತಿಂ ಮೇ ಕುರುತೆ ನಮಃ ಎಂಬ ಈ ಮಂತ್ರವನ್ನು ನೂರ ಎಂಟು ಬಾರಿ ಮೂವತ್ತು ದಿನಗಳ ಕಾಲ ಪಠಿಸುತ್ತಿದ್ದರು. ಇಂದಿಗೂ ಅವಿವಾಹಿತರು ವಿವಾಹದಲ್ಲಿ ವಿಳಂಬ, ಅಡೆತಡೆಗಳು ಮತ್ತು ಮಂಗಳ ದೋಷಗಳನ್ನು ನಿವಾರಿಸಲು ಈ ಕಾತ್ಯಾಯನಿ ವ್ರತ ಮತ್ತು ಹೋಮವನ್ನು ಆಚರಿಸುತ್ತಾರೆ. ಇನ್ನು ವಿವಾಹಿತ ಮಹಿಳೆಯರು ಸುಖ, ಸಂತೋಷದ ಮತ್ತು ದೀರ್ಘ ದಾಂಪತ್ಯದ ಜೀವನಕ್ಕಾಗಿ ಈ ವ್ರತವನ್ನು ಪಾಲಿಸುತ್ತಾರೆ. ಇದು ಧನುರ್ಮಾಸದ ಅವಧಿಯಲ್ಲಿ ವೈಷ್ಣವ ಆರಾಧನೆಯೊಂದಿಗೆ ಶಕ್ತಾರಾಧನೆಯನ್ನು ಏಕೀಕರಿಸುವ ಒಂದು ವಿಶಿಷ್ಟ ಸಂಪ್ರದಾಯವಾಗಿದೆ. ಇದು ಕೃಷ್ಣನ ಸಂಯೋಗ ಸಾಧಿಸುವ ಒಂದೇ ಗುರಿಯನ್ನು ಹೊಂದಿದೆ. ಸ್ನೇಹಿತರೆ, ಈಗ ಸಂಪೂರ್ಣ ಪೂಜಾವಿಧಿ, ಮಂತ್ರಗಳು ಮತ್ತು ಕ್ರಮಪೂರ್ಣ ಫಲಪ್ರಾಪ್ತಿಗಾಗಿ ಪೂಜಾವಿಧಿ ಮತ್ತು ಮಂತ್ರಗಳ ನಿಖರವಾದ ಅನುಷ್ಠಾನದ ಅತ್ಯಗತ್ಯತೆ ಬಗ್ಗೆ ತಿಳಿಯೋಣ. ಮೊದಲಿಗೆ ಗೃಹದಲ್ಲಿ ಪೂಜಾ ಸಿದ್ಧತೆ ಮತ್ತು ದಿನಚರಿಯ ವಿಚಾರದ ಬಗ್ಗೆ ಹೇಳುವುದಾದರೆ, ಧನುರ್ಮಾಸದಲ್ಲಿ ಪ್ರತಿದಿನವೂ ಬ್ರಾಹ್ಮೀ ಮುಹೂರ್ತದಲ್ಲಿ, ಅಂದರೆ ಸೂರ್ಯೋದಯಕ್ಕೆ ತೊಂಬತ್ತರಿಂದ ನೂರ ಇಪ್ಪತ್ತು ನಿಮಿಷಗಳ ಮೊದಲು ಎಚ್ಚರಗೊಂಡು ಸ್ನಾನಾದಿ ನಿತ್ಯ ಕರ್ಮಗಳನ್ನು ಮುಗಿಸಿ ಶುಚಿಭೂತರಾಗಬೇಕು. ಕೆಲವರು ಸ್ನಾನಕ್ಕಾಗಿ ಹತ್ತಿರದ ನದಿ ಅಥವಾ ಸರೋವರಗಳಿಗೆ ಹೋಗುತ್ತಾರೆ. ಇದು ಅಶ್ವಮೇಧ ಯಾಗದ ಫಲವನ್ನು ತರುತ್ತದೆ ಎಂದು ನಂಬಲಾಗಿದೆ. ಪೂಜಾ ಕೋಣೆಯಲ್ಲಿ ಶ್ರೀಕೃಷ್ಣ, ಶ್ರೀ ಮಹಾವಿಷ್ಣು, ಮಹಾಲಕ್ಷ್ಮಿ ಮತ್ತು ಗೋದಾದೇವಿಯ ವಿಗ್ರಹ ಅಥವಾ ಚಿತ್ರವನ್ನು ಪ್ರತಿಷ್ಠಾಪಿಸಿ ವಿಗ್ರಹಗಳಿಗೆ ಚಂದನ, ದೀಪ ಮತ್ತು ತಾಜಾ ಹೂವಿನ ಮಾಲೆಗಳಿಂದ ಅಲಂಕಾರ ಮಾಡಬೇಕು. ಪೂಜಾ ಕ್ರಮದ ಸೂಕ್ಷ್ಮತೆಗಳೊಂದಿಗೆ ಮತ್ತು ಮಂತ್ರ ಪಾರಾಯಣದ ಪೂಜೆಯ ಆರಂಭದಲ್ಲಿ ಪಂಚಾಮೃತದಿಂದ ಅಭಿಷೇಕ ಮಾಡಬೇಕು. ಶ್ರೀ ಹರಿಗೆ ತುಳಸಿ ದಳಗಳು ಅತ್ಯಂತ ಪ್ರಿಯವಾದುದರಿಂದ ಲಕ್ಷ್ಮೀ ಸಹಿತ ವಿಷ್ಣುವಿಗೆ ತುಳಸಿ ದಳವನ್ನು ಬಳಸಿ ಅರ್ಚನೆ ಮಾಡುವುದು ಕಡ್ಡಾಯ. ಈ ಅರ್ಚನೆಯನ್ನು ವಿಷ್ಣುವಿನ ಅಷ್ಟೋತ್ತರ ಶತನಾಮಾವಳಿ ಅಥವಾ ಸಹಸ್ರನಾಮವನ್ನು ಪಠಿಸುತ್ತಾ ನೆರವೇರಿಸಬೇಕು. ಪೂಜಾ ಕಾಲದಲ್ಲಿ ಅಥವಾ ನೈವೇದ್ಯ ಅರ್ಪಿಸಿದ ನಂತರ ಮಹಾವಿಷ್ಣುವಿನ ಮಹತ್ವಪೂರ್ಣ ಸ್ತೋತ್ರಗಳನ್ನು ಪಠಿಸಬೇಕು. ವಿಷ್ಣು ಸಹಸ್ರನಾಮ ಪಾರಾಯಣ, ಪುರುಷ ಸೂಕ್ತಂ, ಶ್ರೀ ವಿಷ್ಣು ಸೂಕ್ತಂ ಅಥವಾ ನಾರಾಯಣ ಉಪನಿಷತ್ತನ್ನು ಪಠಿಸುವುದು ಶ್ರೇಷ್ಠವಾದ ಫಲವನ್ನು ನೀಡುತ್ತವೆ. ವಿಶೇಷವಾಗಿ ಸಂಪತ್ತು ಮತ್ತು ಇಷ್ಟಾರ್ಥಗಳ ಸಿದ್ಧಿಗಾಗಿ ಮಹಾಲಕ್ಷ್ಮಿಯ ದ್ವಾದಶ ನಾಮಾವಳಿಯನ್ನು ಪಠಿಸುವುದು ಅತ್ಯಂತ ಅವಶ್ಯಕ ಎಂದು ಶಾಸ್ತ್ರಗಳು ನುಡಿದಿವೆ. ಅಂದರೆ ಇಷ್ಟಪ್ರಾಪ್ತಿಗಾಗಿ ಲಕ್ಷ್ಮಿಯ ದ್ವಾದಶ ನಾಮವು ಕಡ್ಡಾಯ ಎಂಬುದು ಇದರ ಅರ್ಥ.
ಹಿಂದೆ ಇಂದ್ರನು ತನ್ನ ರಾಜ್ಯವನ್ನು ಕಳೆದುಕೊಂಡಾಗ ಶಚೀದೇವಿಯು ಲಕ್ಷ್ಮೀ ದ್ವಾದಶ ನಾಮಗಳಿಂದ ಸ್ತುತಿಸಿ ಶ್ರೀಹರಿ ಮತ್ತು ಮಹಾಲಕ್ಷ್ಮಿಗೆ ಹುಗ್ಗಿಯ ನೈವೇದ್ಯ ಅರ್ಪಿಸಿ ರಾಜ್ಯವನ್ನು ಮರಳಿ ಪಡೆದ ಕಥೆ ಪುರಾಣದಲ್ಲಿದೆ. ತಿರುಪ್ಪಾವೈ ಮತ್ತು ತಿರುಪ್ಪಳ್ಳಿ ಎಳಚ್ಚಿ ಕ್ರಮ ವೈಷ್ಣವ ಸಂಪ್ರದಾಯದಲ್ಲಿ ಧನುರ್ಮಾಸದ ಪೂಜೆಯ ಪ್ರಮುಖ ಭಾಗವು ತಿರುಪ್ಪಾವೈ ಪಠಣವಾಗಿದೆ. ಸಾಮಾನ್ಯವಾಗಿ ತಿರುಮಲದಂತಹ ಪ್ರಮುಖ ವಿಷ್ಣು ದೇವಾಲಯಗಳಲ್ಲಿ ಭಗವಂತನನ್ನು ನಿದ್ರೆಯಿಂದ ಎಬ್ಬಿಸಲು ಸುಪ್ರಭಾತಂ ಪಠಿಸಲಾಗುತ್ತದೆ. ಆದರೆ ಧನುರ್ಮಾಸದಲ್ಲಿ ಸುಪ್ರಭಾತದ ಬದಲಿಗೆ ಆಳ್ವಾರ್ರವರ ತಿರುಪ್ಪಳ್ಳಿ ಎಳಚ್ಚಿ ಎಂಬ ಹತ್ತು ಪದ್ಯಗಳು ಮತ್ತು ನಂತರ ಪ್ರತಿದಿನ ಒಂದು ತಿರುಪ್ಪಾವೈ ಪಾಶುರವನ್ನು ಪಠಿಸಲಾಗುತ್ತದೆ. ಈ ಸಂಪ್ರದಾಯವು ಈ ಮಾಸದ ಅನನ್ಯ ಪ್ರಾಮುಖ್ಯತೆಯನ್ನು ಎತ್ತಿ ಹಿಡಿಯುತ್ತದೆ. ಇನ್ನು ಈ ಪೂಜಾ ಕ್ರಮದಂತೆ ದೈನಂದಿನ ಪೂಜೆ ಮುಗಿದ ನಂತರ ಗೋದಾದೇವಿಯನ್ನು ಮುಂಭಾಗದ ಸ್ಥಾನದಲ್ಲಿ ಪ್ರತಿಷ್ಠಾಪಿಸಿ ಆಕೆಗೆ ಹಾರತಿ ನೀಡಲಾಗುತ್ತದೆ. ನಂತರ ಪ್ರತಿದಿನ ಒಂದರಂತೆ ಮೂವತ್ತು ದಿನಗಳ ಕಾಲ ಮೂವತ್ತು ತಿರುಪ್ಪಾವೈ ಹಾಡುಗಳನ್ನು ಪಠಿಸಲಾಗುತ್ತದೆ. ಇದರ ನಂತರ ಸಮಾರೋಪ ಸ್ತೋತ್ರಗಳು ಅಂದರೆ ತಿರುಪ್ಪಾವೈ ಪಠಣದ ನಂತರ ಗೋದಾದೇವಿ ಚತುಶ್ಲೋಕಿ ಮತ್ತು ರಂಗನಾಥ ಅಷ್ಟಂಕಗಳನ್ನು ಪಠಿಸಲಾಗುತ್ತದೆ. ನಂತರ ಆ ದಿನದ ಪಾಶುರಗಳ ಅರ್ಥವನ್ನು ತಿಳಿದು ಪ್ರಸಾದವನ್ನು ವಿತರಿಸಲಾಗುತ್ತದೆ. ಇದು ವೈಷ್ಣವ ಸಂಪ್ರದಾಯದಲ್ಲಿ ಅನುಸರಿಸುವ ನಿರ್ದಿಷ್ಟ ವಿಧಿಯಾಗಿದೆ. ಇನ್ನೀಗ ನೈವೇದ್ಯದ ಮಹಿಮೆ ತಿಳಿಯುವುದಾದರೆ, ಕರ್ನಾಟಕದ ಹುಗ್ಗಿ ಮತ್ತು ನಿಯಮಪಾಲನೆ ಪೂಜೆಯಂತೆ ನೈವೇದ್ಯವು ಕಾಲಶುದ್ಧಿಗೆ ಅನುಗುಣವಾಗಿರಬೇಕು. ಧನುರ್ಮಾಸದ ವಿಶಿಷ್ಟ ನೈವೇದ್ಯವು ದೇವತೆಗಳು ತಮ್ಮ ದಿನವನ್ನು ಪ್ರಾರಂಭಿಸುವಾಗ ನೀಡುವ ಉಪಹಾರಕ್ಕೆ ಸಮಾನವಾಗಿದೆ. ಮುದ್ಗಾನ ಅಥವಾ ಹುಗ್ಗಿ ನೈವೇದ್ಯದ ವಿಶೇಷತೆ ಹೇಳಬೇಕೆಂದರೆ, ಧನುರ್ಮಾಸದಲ್ಲಿ ವಿಷ್ಣು ಮತ್ತು ಮಹಾಲಕ್ಷ್ಮಿಗೆ ಅರ್ಪಿಸುವ ಪ್ರಮುಖ ನೈವೇದ್ಯವೇ ಮುದ್ಗಾನ್ನ. ಇದನ್ನು ತಮಿಳುನಾಡಿನಲ್ಲಿ ಮತ್ತು ಆಂಧ್ರ ಪ್ರದೇಶದಲ್ಲಿ ಪೊಂಗಲ್ ಎಂದು ಕರೆದರೆ, ಕರ್ನಾಟಕದಲ್ಲಿ ಖಾರ ಹುಗ್ಗಿ ಅಥವಾ ಮುದ್ಗಾನ್ನ ಎಂದು ಕರೆಯಲಾಗುತ್ತದೆ. ಈ ನೈವೇದ್ಯವನ್ನು ಅಕ್ಕಿ ಮತ್ತು ಹೆಸರುಬೇಳೆ ಬಳಸಿ ತಯಾರಿಸಲಾಗುತ್ತದೆ. ಇದಕ್ಕೆ ತುಪ್ಪ, ಜೀರಿಗೆ, ಮೆಣಸು ಮತ್ತು ಹಿಂಗುಗಳಿಂದ ಒಗ್ಗರಣೆ ನೀಡಲಾಗುತ್ತದೆ. ಇದು ಚಳಿಗಾಲಕ್ಕೆ ಸೂಕ್ತವಾದ ಹಾಗೂ ದೇಹವನ್ನು ಬೆಚ್ಚಗಿಡುವ ಮತ್ತು ಪೌಷ್ಟಿಕಾಂಶಯುಕ್ತ ಆಹಾರವಾಗಿದೆ. ಈ ನೈವೇದ್ಯವನ್ನು ಸಿದ್ಧಪಡಿಸಿದ ನಂತರ ತುಳಸಿ ದಳದೊಂದಿಗೆ ಬೆಲ್ಲ ಮತ್ತು ಹುಣಸೆಯಿಂದ ತಯಾರಿಸಿದ ಗೊಜ್ಜುವಿನೊಂದಿಗೆ ಬೆಳಗಿನ ಜಾವದಲ್ಲಿಯೇ ಅರ್ಪಿಸುತ್ತಾರೆ. ದೇವಾಲಯಗಳಲ್ಲಿ ಸೂರ್ಯೋದಯಕ್ಕೂ ಮುನ್ನವೇ ಈ ನೈವೇದ್ಯವನ್ನು ಅರ್ಪಿಸಿ ಪ್ರಸಾದ ವಿತರಿಸುವುದು ಧನುರ್ಮಾಸದ ಸಂಪ್ರದಾಯವಾಗಿದೆ. ಇದರೊಂದಿಗೆ ದಾನ ಮತ್ತು ಸೇವೆಯ ಮಹತ್ವಕ್ಕೆ ಅನುಗುಣವಾಗಿ ಜ್ಞಾನಪ್ರಾಪ್ತಿ ಧನುರ್ಮಾಸದ ಆಚರಣೆಯು ವೈಯಕ್ತಿಕ ಪೂಜೆಗೆ ಮಾತ್ರ ಸೀಮಿತವಲ್ಲ. ದಾನ ಮತ್ತು ಸೇವೆಯ ಮೂಲಕ ಅದರ ಫಲವನ್ನು ಹೆಚ್ಚಿಸಿಕೊಳ್ಳಬಹುದು. ಶಾಸ್ತ್ರದ ವಿಧಿಗಳ ಪ್ರಕಾರ ನೈವೇದ್ಯವನ್ನು ಅರ್ಪಿಸಿದ ನಂತರ ಆ ಮುದ್ಗಾನ ಪ್ರಸಾದಕ್ಕೆ ಮೊಸರು ಸೇರಿಸಿ ಅರ್ಹ ಬ್ರಾಹ್ಮಣರಿಗೆ ಉಷಾಕಾಲದಲ್ಲಿ, ಅಂದರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಸೂರ್ಯೋದಯಕ್ಕೆ ಮೊದಲು ಊಟ ಮಾಡಿಸಬೇಕು. ಇಂತಹ ಸಂತರ್ಪಣೆಯಿಂದ ಜ್ಞಾನ ಪ್ರಾಪ್ತಿಯಾಗುತ್ತದೆ. ಇದಲ್ಲದೆ ಗೋದಾನ, ಭೂದಾನ, ತಿಲದಾನ ಮತ್ತು ಹಿರಣ್ಯ ದಾನಗಳನ್ನು ಧನುರ್ಮಾಸದಲ್ಲಿ ಮಾಡುವುದು ಅಪಾರ ಪುಣ್ಯವನ್ನು ತಂದುಕೊಡುತ್ತದೆ ಎನ್ನಲಾಗುತ್ತದೆ.
ಭಗವಂತನ ನಾಮಸ್ಮರಣೆ, ಉದಾಹರಣೆಗೆ ನೂರ ಎಂಟು ಅಥವಾ ಸಾವಿರದ ಎಂಟು ಬಾರಿ ಜಪ, ಗ್ರಂಥಗಳ ಅಧ್ಯಯನ, ಭಗವದ್ಗೀತೆ ಅಥವಾ ಭಾಗವತಂ ಮತ್ತು ಹೊಸ ಕೌಶಲ್ಯಗಳನ್ನು ಕಲಿಯುವಂತಹ ಆಧ್ಯಾತ್ಮಿಕ ವ್ರತಗಳನ್ನು ಈ ಮಾಸದಲ್ಲಿ ತೆಗೆದುಕೊಳ್ಳಬೇಕು. ಈ ಮಾಸದಲ್ಲಿ ಬರುವ ಮೋಕ್ಷದ ಏಕಾದಶಿಯಂದು ಉಪವಾಸ ಮಾಡಿದರೆ ವೈಕುಂಠದ ಬಾಗಿಲು ತೆರೆದು ಮೋಕ್ಷ ಪ್ರಾಪ್ತಿಯಾಗುತ್ತದೆ ಎಂಬ ನಂಬಿಕೆ ಇದೆ. ನಿಯಮಗಳನ್ನು ತಪ್ಪಿಸಿ ನಡೆದರೆ ಆಗುವ ಪರಿಣಾಮ ಹಾಗೂ ಯಾವುದೇ ಧಾರ್ಮಿಕ ಆಚರಣೆಗಳನ್ನು ಶಾಸ್ತ್ರೀಯ ನಿಯಮಗಳನ್ನು ಅಂದರೆ ಸಮಯ, ವಿಧಿ ವಿಧಾನ ಪಾಲಿಸದೆ ಮಾಡಿದರೆ ಅದರ ಸಂಪೂರ್ಣ ಫಲವು ದೇವತೆಗಳಿಗೆ ತಲುಪುವುದಿಲ್ಲ. ಇಂತಹ ಸಂದರ್ಭಗಳಲ್ಲಿ ಸರಿಯಾದ ವಿಧಾನವಿಲ್ಲದೆ ಮಾಡಿದ ಕರ್ಮದ ಫಲವು ಕೇವಲ ಅದನ್ನು ಮಾಡಿದವರಿಗೆ ಮಾತ್ರ ತಲುಪುತ್ತದೆ. ಧನುರ್ಮಾಸವು ಅಸಾಮಾನ್ಯವಾದ ಫಲವನ್ನು ನೀಡುವುದರಿಂದ ನಿಯಮ ಪಾಲನೆಯಲ್ಲಿನ ನಿರ್ಲಕ್ಷ್ಯವು ಈ ಸಾವಿರ ವರ್ಷಗಳ ಪುಣ್ಯದಿಂದ ವಂಚಿತರನ್ನಾಗಿ ಮಾಡುತ್ತದೆ. ಕೊನೆಯಲ್ಲಿ ಉಪಸಂಹಾರದ ವಿಚಾರಕ್ಕೆ ಬಂದರೆ, ಪೂರ್ಣ ಫಲಪ್ರಾಪ್ತಿ ಮತ್ತು ದಿವ್ಯ ಅನುಗ್ರಹದ ಧನುರ್ಮಾಸದ ಪೂಜೆಯ ಆಚರಣೆಯು ಕಲಿಯುಗದ ಜನರಿಗೆ ಭಗವಂತನು ನೀಡಿದ ಒಂದು ಮಹಾವರವಾಗಿದೆ. ಸಾಮಾನ್ಯ ಮನುಷ್ಯನು ಸಾವಿರಾರು ವರ್ಷಗಳ ಪೂಜಾ ಫಲವನ್ನು ಕೇವಲ ಒಂದು ತಿಂಗಳ ಅವಧಿಯಲ್ಲಿ ಗಳಿಸಲು ಸಾಧ್ಯವಿದೆ. ಧನುರ್ಮಾಸದ ಪೂಜೆಯ ಪೂರ್ಣ ಫಲಪ್ರಾಪ್ತಿಗೆ ಮೂರು ಅಂಶಗಳ ಪರಿಶುದ್ಧತೆ ಅತ್ಯಗತ್ಯ. ಮೊದಲನೆಯದು ಕಾಲಶುದ್ಧಿ. ಪೂಜೆಯನ್ನು ಕಡ್ಡಾಯವಾಗಿ ಬ್ರಾಹ್ಮಿ ಮುಹೂರ್ತದಲ್ಲಿ ಪ್ರಾರಂಭಿಸಿ ನಕ್ಷತ್ರ ಸಹಿತ ಕಾಲದಲ್ಲಿ ಅಂದರೆ ಸೂರ್ಯೋದಯಕ್ಕೆ ಮುನ್ನ ಮುಗಿಸುವುದು. ಎರಡನೆಯದು ಮಂತ್ರಶುದ್ಧಿ. ವಿಷ್ಣು ಸಹಸ್ರನಾಮ, ಪುರುಷ ಸೂಕ್ತ ಮತ್ತು ಮುಖ್ಯವಾಗಿ ಗೋದಾದೇವಿಯ ತಿರುಪ್ಪಾವೈ ಪಾರಾಯಣವನ್ನು ಪ್ರತಿದಿನ ಮಾಡುವುದು. ಮೂರನೆಯದು ದ್ರವ್ಯಶುದ್ಧಿ, ಅಂದರೆ ತುಳಸಿ ದಳಗಳು ಮತ್ತು ನಿಯಮಿತ ಮುದ್ಗಾನ್ನ ಅಂದರೆ ಹುಗ್ಗಿ ನೈವೇದ್ಯವನ್ನು ಅರ್ಪಿಸುವುದು. ಈ ಮೂರು ನಿಯಮಗಳನ್ನು ಕಟ್ಟುನಿಟ್ಟಾಗಿ ಪಾಲಿಸಿದಾಗ ಅಚಲವಾದ ಭಕ್ತಿ ಮತ್ತು ಶರಣಾಗತಿ ಭಾವದಿಂದ ಅಂದರೆ ಗೋದಾದೇವಿಯಂತೆ ಪೂಜಿಸಿದರೆ ಭಗವಂತನ ದಿವ್ಯ ಅನುಗ್ರಹವು ಸುಲಭವಾಗಿ ಲಭ್ಯವಾಗುತ್ತದೆ. ಈ ಮಾಸವು ಭಕ್ತರಿಗೆ ಆಧ್ಯಾತ್ಮಿಕ ಸಂಪನ್ಮೂಲಗಳನ್ನು ಬಹುಗುಣಗೊಳಿಸಲು ಭಗವಂತನು ಒದಗಿಸಿದ ದಿವ್ಯ ವ್ಯವಸ್ಥೆಯಾಗಿದೆ. ಅಂತಿಮವಾಗಿ ಪ್ರತಿ ಭಕ್ತರು ಈ ಅಪೂರ್ವ ಅವಕಾಶವನ್ನು ಬಳಸಿಕೊಳ್ಳಬೇಕು. ಲೌಕಿಕ ಚಟುವಟಿಕೆಗಳಿಗೆ ಪ್ರಾಮುಖ್ಯತೆ ನೀಡುವ ಬದಲು ಪ್ರತಿದಿನ ಬೆಳಗ್ಗಿನ ಜಾವದಲ್ಲಿ ಎಚ್ಚರಗೊಂಡು ಗೋದಾದೇವಿಯ ದಿವ್ಯ ಮಾರ್ಗದರ್ಶನದಲ್ಲಿ ಶ್ರೀಹರಿಯನ್ನು ಆರಾಧಿಸುವ ಸಂಕಲ್ಪ ಮಾಡುವುದು ಕಡ್ಡಾಯ. ಯಾರು ಈ ನಿಯಮಗಳನ್ನು ಶ್ರದ್ಧೆ ಮತ್ತು ಭಕ್ತಿಯಿಂದ ಅನುಸರಿಸುತ್ತಾರೋ ಅವರಿಗೆ ಈ ಧನುರ್ಮಾಸದಲ್ಲಿ ಭಗವಂತನ ದಿವ್ಯ ಅನುಗ್ರಹವು ಲಭಿಸಿ ಸಾವಿರ ವರ್ಷಗಳ ಪೂಜೆಯ ಫಲವು ಒಂದೇ ದಿನದಲ್ಲಿ ಪ್ರಾಪ್ತವಾಗುತ್ತದೆ. ಇಂತಹ ಸುಲಭ ಮಾರ್ಗವು ವೈಕುಂಠಕ್ಕೆ ದಾರಿ ಮಾಡಿ ಜೀವನದ ಸಕಲ ಇಷ್ಟಾರ್ಥಗಳನ್ನು ಈಡೇರಿಸಲು ಸಹಾಯಕವಾಗುತ್ತದೆ. ನೀವು ಸಹ ಈ ಧನುರ್ಮಾಸದ ಶ್ರೇಷ್ಠ ಪೂಜಾ ಆಚರಣೆ ಮಾಡಿ ಸಕಲ ಸುಖ ಸಂಪತ್ತು ಶಾಂತಿ ನೆಮ್ಮದಿ ಪಡೆಯುವ ಮೊದಲು ಧನುರ್ಮಾಸದ ಪೂಜೆಯನ್ನು ಯಾರು, ಏಕೆ ಮತ್ತು ಹೇಗೆ ಮಾಡಬೇಕು ಎಂಬ ವಿವರವಾದ ಮಾಹಿತಿಯುಳ್ಳ ಮೂರನೇ ಭಾಗದ ವಿಡಿಯೋ ನೋಡುವಿರಾಗಿ ಆಶಿಸುತ್ತಾ, ಇಂತಹ ದೈವಿಕ ಜ್ಞಾನಾಮೃತಕ್ಕಾಗಿ MJKannada ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಒಂದು ಲೈಕ್ ಕೊಟ್ಟು ನಿಮ್ಮ ಸಂಗಾತಿ, ಸ್ನೇಹಿತ, ಬಂಧು ಮಿತ್ರರಿಗೂ ಶೇರ್ ಮಾಡಿ. ನಿಮಗಿಷ್ಟವಾದ ದೇವರ ನಾಮವನ್ನು ಕಮೆಂಟ್ನಲ್ಲಿ ತಿಳಿಸುವಿರಾಗಿ ಭಾವಿಸುತ್ತಾ ಮತ್ತೊಂದು ಸ್ವಾರಸ್ಯಕರ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿಯವರೆಗೂ ಸರ್ವೇ ಜನಾಃ ಸುಖಿನೋ ಭವಂತು. ಧನ್ಯವಾದಗಳು. ನಮಸ್ಕಾರ. ಕೃಷ್ಣಾರ್ಪಣಮಸ್ತು.